ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಶ್ಚಿಕ ರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಈ ಮೇ ತಿಂಗಳಲ್ಲಿ ಆಗುವಂತಹ ವಿಶೇಷವಾದ ಗ್ರಹ ಪರಿವರ್ತನೆಗಳು ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲವನ್ನು, ತಿಂಗಳ ಮಧ್ಯಭಾಗದ ಬಳಿಕ ಸ್ವಲ್ಪ ಮಿಶ್ರ ಫಲವನ್ನು ಕೊಡುವಂಥ ಸೂಚನೆಗಳು ಕಂಡುಬರ್ತವೆ. ಹಾಗಾಗಿ ಮೊದಲ ಅರ್ಧ ಭಾಗ ಶುಭ ಲಾಭ ಅಂತ ಬಂದಿದೆ, ಆರಂಭದಲ್ಲಿ ಶುಭ ಲಾಭ ಅಂತ ಬಂದಿದೆ. ಮಧ್ಯದಿಂದ ಸ್ವಲ್ಪ ಸವಾಲುಗಳು ಹೆಚ್ಚಾಗ್ತವೆ. ತಿಂಗಳ ಮಧ್ಯಭಾಗದ ಬಳಿಕ ಸವಾಲುಗಳು ಹೆಚ್ಚಳ ಆಗುವಂಥ ಸಾಧ್ಯತೆ ವೃಶ್ಚಿಕ ರಾಶಿಯಲ್ಲಿ ಕಂಡುಬರುತ್ತೆ. ಅಲ್ಲಿ ಆಗುವಂಥ ಒಂದು ಮಹಾನ್ ಪರಿವರ್ತನೆ ಗುರುಗ್ರಹದ ಪರಿವರ್ತನೆ ಆಗುವಂಥದ್ದು. ಕಳೆದ ಒಂದು ವರ್ಷಗಳಿಂದ ಗುರುಬಲವನ್ನು ಅನುಭವಿಸಿದಂತಹ ವೃಶ್ಚಿಕ ರಾಶಿಗೆ ಈ ಮೇ 14ರಿಂದ ಆಗುವಂಥ ಗುರುವಿನ ಪರಿವರ್ತನೆ ಬಳಿಕ ಗುರುಬಲ ಅಲ್ಲಿ ಇಲ್ಲದಾಗುತ್ತೆ. ಅಂದರೆ ಗುರುಬಲ ನಿಮಗೆ ಇಷ್ಟು ದಿನ ಇತ್ತು, ಆಮೇಲಿಂದ ಮೇ 15ರಿಂದ ನಿಮಗೆ ಗುರುಬಲ ಇರೋದಿಲ್ಲ. ಸಪ್ತಮದಲ್ಲಿದ್ದಂತಹ ಗುರುವಿನ ಒಂದು ಅನುಗ್ರಹದಿಂದ ಹೆಚ್ಚಿನ ಉತ್ತಮ ಫಲವನ್ನು ಕಳೆದ ಸಾಲಿನಲ್ಲಿ ಅನುಭವಿಸಿದ್ದೀರ. ಈಗ ಅಷ್ಟಮಕ್ಕೆ ಗುರುವಿನ ಪರಿವರ್ತನೆ ಆದ ಕಾರಣ ಅದರಿಂದ ವಿರುದ್ಧ ಪರಿಣಾಮಗಳು ಆಗ್ತವೆ. ಇಷ್ಟು ದಿನ ಏನೆಲ್ಲ ಒಳ್ಳೆಯದಾಗಿತ್ತು ಅವೆಲ್ಲ ಈಗ 15ರ ಬಳಿಕ ವಿರುದ್ಧ ಆಗುವಂಥ ಸಾಧ್ಯತೆ ಬರುತ್ತೆ. ಇನ್ನು ರಾಹು ಕೇತುಗಳ ಪರಿವರ್ತನೆಯಲ್ಲಿ ಸಹ ಹಾಗೆ ನಿಮಗೆ ಆರಂಭದಲ್ಲಿ ರಾಹು ಮತ್ತು ಕೇತುಗಳ ಪರಿವರ್ತನೆಯಲ್ಲಿ ಕೇತುವಿನ ಒಂದು ಆಶೀರ್ವಾದ ಇದ್ದರೂ ರಾಹು ನಿಮಗೆ ವಿರುದ್ಧವಾಗಿಯೇ ಇರ್ತಾನೆ. ಇನ್ನು ಇರತಕ್ಕಂತಹ ಅಲ್ಲಿ ಮಂಗಳನ ಪ್ರಭಾವ ಇರ್ಬೋದು ಅಥವಾ ಸೂರ್ಯನ ಪ್ರಭಾವ ಇರ್ಬೋದು. ಆರಂಭದಲ್ಲಿ ಸೂರ್ಯ ನಿಮಗೆ 13ರವರೆಗೂ ಅಷ್ಟೇ ಪೂರಕವಾಗಿರ್ತಾನೆ. ಮೇ 13ರವರೆಗೆ ಆ ಮೇಷರಾಶಿಯಲ್ಲಿ ಇರುವವರೆಗೆ ಮಾತ್ರ ನಿಮಗೆ ಸೂರ್ಯನ ಬೆಂಬಲ ಇರುತ್ತೆ. ಆ ಬಳಿಕ 14ರಿಂದ ನಿಮಗೆ ಸೂರ್ಯನ ಬೆಂಬಲ ಸಹ ನಿವಾರಣೆ ಆಗುತ್ತೆ. ಇವೆಲ್ಲವನ್ನು ಪರಿಗಣಿಸಿ ನಿಮಗೆ ಒಂದು ತಿಂಗಳ ಆರಂಭದ 15 ದಿನಗಳು ಅಥವಾ ಮೊದಲ ಒಂದು ಅರ್ಧ ಭಾಗ ಉತ್ತಮ ಫಲವು, ನಂತರ ಬರುವಂಥ ಅರ್ಧ ಭಾಗದಲ್ಲಿ ಸ್ವಲ್ಪ ಸಮ್ಮಿಶ್ರ ಫಲವು ಅಥವಾ ಏರಿಳಿತದ ಫಲವು ಖಂಡಿತ ವ್ಯಕ್ತವಾಗ್ತವೆ. ದೀರ್ಘಚಾರಿ ಗ್ರಹಗಳಲ್ಲಿ ಪ್ರಸಿದ್ಧವಾದಂತಹ ಗುರು, ಶನಿ, ರಾಹು, ಕೇತು ಇವೆಲ್ಲವೂ ನಿಮಗೆ ಅದರಲ್ಲಿ ಗಮನಿಸಿದಾಗ ಶನಿಯು ನಿಮಗೆ ಈಗ ವಿರುದ್ಧವಾಗಿರ್ತಾನೆ. ಶನಿ ಮಹಾರಾಜರು ಸಹ ನಿಮಗೆ ಪಂಚಮದ ಶನಿ ಆಗಿರೋ ಕಾರಣ ಅಲ್ಲಿ ಅನೇಕ ರೀತಿಯ ಏರುಪೇರುಗಳ ಒಂದು ಸಾಧ್ಯತೆಗಳು ಕಂಡುಬರ್ತವೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಅಥವಾ ಏನೋ ಸಹಿ ಒಪ್ಪಂದಗಳಿದ್ದರೆ ಅಥವಾ ಮದುವೆ ಮುಂಜಿ ಮುಂತಾದವನ್ನು ಫಿಕ್ಸ್ ಮಾಡಿದ್ರೆ, ಉದ್ಯೋಗದ ಬದಲಿ ಮಾಡೋದು, ಉದ್ಯೋಗ ಹುಡುಕುವಂಥದ್ದು ಅಥವಾ ಹೊಸದರ ಆರಂಭ ಇತ್ಯಾದಿ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ತಿಂಗಳ 13 ಅಥವಾ 14ರ ಒಳಗೆ ಅಷ್ಟನ್ನು ಮುಗಿಸುವುದು ಒಳ್ಳೆಯದು. ಯಾಕಂದರೆ ಅಲ್ಲಿ ಪ್ರಬಲವಾದ ಗ್ರಹಗಳಾದ ಸೂರ್ಯ ಮತ್ತು ಗುರುವಿನ ಬೆಂಬಲ ನಿಮಗೆ ಅಲ್ಲಿವರೆಗೆ ಇರುವಂಥದ್ದು. ಹಾಗಾಗಿ ತಿಂಗಳ 13 ಅಥವಾ 14ರ ಒಳಗೆ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಇದ್ದರೆ ಅದನ್ನು ಮಾಡಿ ಮುಗಿಸಿಕೊಳ್ಳೋದು. ಭೂಮಿ ವ್ಯವಹಾರ, ಭೂಮಿಯ ದಾಖಲೆ ಸಂಗ್ರಹ, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಅಥವಾ ಮನೆಗೆ ಸಂಬಂಧಿಸಿದ ಏನಾದರೂ ವ್ಯವಹಾರಗಳು ಅಥವಾ ವಿಶೇಷವಾದ ದೊಡ್ಡ ಮೊತ್ತದ ಕೊಡುಕೊಳ್ಳುವಿಕೆ ಇವೆಲ್ಲವೂ ಇದನ್ನು ನೀವು 14ರ ಒಳಗೆ ಮಾಡಿ ಮುಗಿಸುವಂಥದ್ದು ಒಳ್ಳೆಯದು. ನಂತರ ಬರುವಂತಹ ದಿನಗಳಲ್ಲಿ ನಿಮಗೆ ಅಲ್ಲಿ ಪ್ರಮುಖವಾಗಿ ಗುರುವಿನ ಬೆಂಬಲ ಇಲ್ಲದಾಗತ್ತೆ, ರವಿಯು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಜೊತೆಗೆ ಇತರ ಗ್ರಹಗಳಿಂದ ಅಡೆತಡೆಗಳು, ಯಾವ ಗ್ರಹಗಳಿಂದ ಅಡೆತಡೆಗಳಿದ್ದೋ ಅವು ಸ್ವಲ್ಪ ಹೆಚ್ಚಾಗುತ್ತೆ. ಯಾವಾಗ ಶುಭ ಗ್ರಹಗಳ ಪರಿಣಾಮ ಕುಗ್ಗುತ್ತೋ ಆವಾಗ ಅಶುಭವಾದ ಅಥವಾ ಪಾಪಗ್ರಹಗಳ ಒಂದು ಪ್ರಭಾವ ಹೆಚ್ಚಾಗುತ್ತೆ ಅನ್ನೋದು ಒಂದು ಸಾಮಾನ್ಯವಾದ ನಂಬಿಕೆ. ಹಾಗಾಗಿ ಇಲ್ಲಿ ನೀವು ಇಂಥ ಒಂದು ವಿಚಾರನ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ವಿಶೇಷವಾಗಿ ಆರೋಗ್ಯದ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಪರವಾಗಿಲ್ಲ, ಆ ಬಳಿಕ ನಿಮಗೆ 14ರ ಬಳಿಕ ಆರೋಗ್ಯದಲ್ಲಿ ಸಹ ಏರುಪೇರಾಗ್ಬೋದು. ಗುರುವಿನ ಪರಿವರ್ತನೆ ನಿಮಗೆ ಆರೋಗ್ಯದ ಮೇಲೆ ಸಹ ಅಡ್ಡ ಪರಿಣಾಮವನ್ನು ಕಾಣ್ಬೋದು. ಅಷ್ಟಮದಲ್ಲಿ ಬರುವಂಥ ಗುರುವಿನಿಂದಾಗಿಯೂ, ಜೊತೆಗೆ ಪಂಚಮದ ಶನಿಯಿಂದಾಗಿಯೂ, ಜೊತೆಗೆ ರಾಹುವಿನ ಪರಿವರ್ತನೆಯಲ್ಲಿ ಸಹ ರಾಹು ನಿಮಗೆ ಅರ್ಧಾಷ್ಟಮ ರಾಹುವಾಗಿ ಪರಿವರ್ತನೆ ಆಗ್ತಾನೆ. ಹಾಗಾಗಿ ಆರೋಗ್ಯದ ವಿಚಾರ ನಿಮಗೆ ತಿಂಗಳ ಮಧ್ಯದ ಭಾಗದ ಬಳಿಕ ಆರೋಗ್ಯದಲ್ಲಿ ಯಾರಿಗೆ ಈಗಾಗಲೇ ಸಮಸ್ಯೆ ಇದೆ ಅಂಥವರಿಗೆ ಮೇ 15 ಅಥವಾ 18ರ ಬಳಿಕ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. BPನೋ, ಶುಗರೋ, ಅಸ್ತಮನೋ, ಅಲರ್ಜಿನೋ ಅಥವಾ ಜಾಯಿಂಟ್ ಪೇನು, ಬ್ಯಾಕ್ ಪೇನು ಅಥವಾ ಇನ್ನಿತರ ಯಾವುದೇ ಅಂಗಾಂಗಗಳಿಗೆ ಅಂದರೆ ಆರ್ಗನ್ಗಳಿಗೆ, ಉದಾಹರಣೆಗೆ ಲಿವರು, ಕಿಡ್ನಿ ಮುಂತಾದವೆಲ್ಲ ಆರ್ಗನ್ ಅಂತ ಹೇಳ್ತೇವೆ. ಅಂತಹ ಒಂದು ಅಂಗಾಂಗಗಳಿಗೆ ಸಂಬಂಧಪಟ್ಟ ಏನಾದ್ರು ತೊಂದರೆಗಳು, ವೈಫಲ್ಯಗಳು ಕಾಡುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಆರೋಗ್ಯದ ರಕ್ಷಣೆಯನ್ನು ಸೂಕ್ತವಾಗಿ ಗಮನಿಸ್ಕೋಬೇಕು. ಆಹಾರ, ನೀರು ಮತ್ತು ನಿಮ್ಮ ಜೀವನ ಶೈಲಿ, ಲೈಫ್ ಸ್ಟೈಲ್ಗೆ ಸಂಬಂಧಿಸಿ ಏನಾದರೂ ವ್ಯತ್ಯಾಸಗಳಾದರೆ ಅದರಿಂದಲೂ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಫುಡ್ ಪಾಯ್ಸನಿಂಗ್ ಆಗುವಂಥದ್ದು, ಆಹಾರ ನಂಜಾಗುವಂಥದ್ದು ಅಂತ ಕೇಳ್ತೇವೆ, ಅಂಥದ್ದೆಲ್ಲ ಆಗುವಂಥ ಘಟನೆಗಳು 18ರ ಬಳಿಕ ಬರುತ್ತೆ. ಹಾಗಾಗಿ ಆರೋಗ್ಯದ ಕಾಳಜಿ ಖಂಡಿತ ನಿಮಗೆ ತಿಂಗಳಲ್ಲಿ ಬೇಕಾಗುತ್ತೆ. ಇನ್ನು ಹಣಕಾಸು ಅಥವಾ ಇನ್ನಿತರವಾದ ನಿಮ್ಮ ಇನ್ಕಮು, ಆದಾಯ ಇತ್ಯಾದಿಗಳಿಗೆ ಗಮನಿಸಿದಾಗ ಅಲ್ಲಿನೂ ಹಾಗೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲ ಉತ್ತಮವಾಗಿ ಆಗುತ್ತೆ. ಆ ಬಳಿಕ ಬರುವಂಥದ್ರಲ್ಲಿ ಖರ್ಚುಗಳು ಜಾಸ್ತಿ ಆಗುತ್ತೆ. 13ರಿಂದ 14ರಿಂದ 18ರಿಂದ ಆಗುವಂಥ ಮೂರು ಪರಿವರ್ತನೆಗಳಿರ್ತವೆ. ಒಂದು ರವಿಯ ಪರಿವರ್ತನೆ, ಗುರುವಿನ ಪರಿವರ್ತನೆ, ಆಮೇಲೆ ರಾಹು ಕೇತುಗಳ ಪರಿವರ್ತನೆ. ಇದರಲ್ಲೂ ನಿಮಗೆ ಹಣಕಾಸಿನ ಒಂದು ಖರ್ಚುಗಳು ಜಾಸ್ತಿ ಬರ್ತವೆ. ಅನಿರೀಕ್ಷಿತ ಖರ್ಚುಗಳು, ನಷ್ಟ ಕಷ್ಟಗಳು ಹೆಚ್ಚಳ ಆಗುವಂಥದ್ದು, ಅಥವಾ ಆಸ್ಪತ್ರೆ ಖರ್ಚು, ರಿಪೇರಿ ಖರ್ಚು, ಯಂತ್ರ ವಾಪರಣ ಉಪಕರಣ ಎಲ್ಲ ಕೆಟ್ಟು ಹೋಗುವಂಥ ಖರ್ಚು, ಈ ರೀತಿ ಅನಿರೀಕ್ಷಿತ ಮತ್ತು ಅನಪೇಕ್ಷಿತ ಖರ್ಚುಗಳು ಈ ತಿಂಗಳ ಮಧ್ಯಭಾಗದ ಬಳಿಕ ಹೆಚ್ಚಳ ಆಗುತ್ತೆ. ಇನ್ನು ಯಾವುದೇ ರೀತಿಯ ಪ್ರಮುಖವಾದ ಆಗಲೇ ಹೇಳಿದಂತೆ ಹಣಕಾಸಿನ ಒಪ್ಪಂದ ಕೊಡುಕೊಳ್ಳೋದು, ಅದು ಸಾಲ ಪಡೆಯೋದಾಗಲಿ ಸಾಲ ಕೊಡೋದಾಗಲಿ ಅದನ್ನು ಆರಂಭದ ಒಂದೆರಡು ವಾರಗಳಲ್ಲಿ ಮುಗಿಸಿಕೊಳ್ಳೋದು ಒಳ್ಳೆಯದು. ಆ ಬಳಿಕ ನಿಮಗೆ ಎಲ್ಲ ವ್ಯವಹಾರಗಳಲ್ಲಿ ಅಥವಾ ಇನ್ನಿತರ ವಿಚಾರಗಳಲ್ಲಿ ನಷ್ಟ ಕಷ್ಟಗಳು ಆಗ್ಬೋದು. ಇದಲ್ಲದೆ ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳೋದಾಗಲಿ, ಆನ್ಲೈನ್ ವಂಚನೆಗೆ ಒಳಗಾಗುವಂಥದ್ದಾಗಲಿ, ಅಥವಾ ನಿಮ್ಮ ಅಜಾಗರೂಕತೆ ಅಂದರೆ ಕೇರ್ಲೆಸ್ನೆಸ್ಸಿಂದ ಏನಾದರೂ ನಿಮ್ಮ ವಸ್ತುವನ್ನು ಕಳೆದು ಹೋಗೋದಾಗಲಿ, ಕಳ್ಳತನ ಆಗುವಾಗಲಿ ಸಾಧ್ಯತೆಗಳು ಬರ್ತವೆ 15ರಿಂದ. ಹಾಗಾಗಿ ಇಂಥ ಎಲ್ಲ ಹಲವಾರು ವಿಚಾರಗಳು ನಿಮಗೆ ತನು ಮನ ಧನದ ಮೇಲೆ ಸ್ವಲ್ಪ ತುಂಬ ಅಡ್ಡ ಪರಿಣಾಮಗಳನ್ನು ಬೀಳುವಂತಹ ಘಟನೆಗಳು ಈ ಮೇ ತಿಂಗಳಲ್ಲಿ ಆದರಲ್ಲೂ ಅದರಲ್ಲೂ ವಿಶೇಷವಾಗಿ ಮಧ್ಯಭಾಗದ ಬಳಿಕ ತುಂಬ ನೀವು ಮೈಯೆಲ್ಲ ಕಣ್ಣಾಗಿರಬೇಕಂತ ಅವಶ್ಯಕತೆ ಇರುತ್ತೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಇವರ ವಿಚಾರದಲ್ಲೂ ಗಮನಿಸಿದಾಗ ಆರಂಭದ ದಿನಗಳು ಮಾತ್ರ ನಿಮಗೆ ಉತ್ತಮ ಗುರುವಿನ ಅನುಭವ ಇರುವ ಕಾರಣ ಹೆಚ್ಚಿನ ಒಂದು ಫೇವರೇಬಲ್ ಅಂದರೆ ಹೆಚ್ಚು ಫೇವರ್ ಆಗುವಂಥ ವಿಚಾರಗಳನ್ನು ನಿಮ್ಮ ಗಮನದಲ್ಲಿ ಇಟ್ಕೋಬೋದು.
ಇನ್ನು ಆರಂಭದಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಅಷ್ಟರೊಳಗೆ ನಿಮಗೆಲ್ಲ ಸಿಲೆಕ್ಷನ್ ಪ್ರೊಸೀಜರಲ್ಲಿದ್ದರೆ ಮೇ 14ರ ಒಳಗೆ ಆಗುವಂಥ ಪ್ರೊಸೀಜರ್ಗಳೆಲ್ಲ ನಿಮ್ಮ ಪಾಲಿಗೆ ಉತ್ತಮವಾಗಿ ಲಕ್ಕಿಯಾಗಿ ಪರಿವರ್ತನೆ ಆಗುತ್ತೆ. ಆನಂತರ ಆಗುವಂಥ ಒಂದು ವಿಚಾರಗಳಲ್ಲಿ ನಿಮಗೆ ಕೆಲವೊಮ್ಮೆ ಅವಕಾಶ ತಪ್ಪೋದು, ಚಾನ್ಸ್ ಮಿಸ್ ಆಗ್ಬೋದು, ಅಥವಾ ಕೆಲವೇ ಕೆಲವು ಅಂಕಗಳಲ್ಲಿ ನಿಮಗೆ ಉನ್ನತವಾದ ಶಿಕ್ಷಣದ ಒಂದು ನೀವು ಅಂದುಕೊಂಡಂಥ ಇನ್ಸ್ಟಿಟ್ಯೂಟ್ಗಳು ಸಿಗದೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಸಿಗ್ಬೋದು ಅಂತ ಎಲ್ಲ ಅವಕಾಶಗಳು ಜಸ್ಟ್ ಮಿಸ್ ಆಗುವಂಥ ಅವಕಾಶಗಳು ಆಗ್ಬೋದು. ಉದ್ಯೋಗಕ್ಕೆ ಪ್ರಯತ್ನ ಪಡೋರಿದ್ರೆ ಹಾಗೆ ತಿಂಗಳ ಆರಂಭದಲ್ಲಿ ವಿಶೇಷವಾಗಿ ಉದ್ಯೋಗದ ಪ್ರಯತ್ನವನ್ನು ಅಥವಾ ಇನ್ನಿತರ ಯಾವುದೇ ನಿಮ್ಮ ಪ್ರಮುಖವಾದ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಸಾಮಾನ್ಯವಾಗಿ ಸರಾಸರಿಯ ಪರಿಣಾಮವನ್ನು ಗಮನಿಸಿದಾಗ ಅಲ್ಲಿ ನಿಮಗೆ ಆಗುವಂತಹ ಗುರು, ಶನಿ, ರಾಹು, ಕೇತುಗಳ ಒಂದು ಪರಿಣಾಮ ಇರ್ಬೋದು, ಅಥವಾ ಮಂಗಳ ಗ್ರಹದ ನಿಮಗೆ ವಿರುದ್ಧವಾಗಿರುವಂಥದ್ದು, ಸೂರ್ಯನು ಆರಂಭದಲ್ಲಿ ಅಷ್ಟೇ ಪೂರಕವಾಗಿರೋದು. ಇವೆಲ್ಲವೂ ನಿಮಗೆ ನಿಮ್ಮ ಒಂದು ವೈಯಕ್ತಿಕ ಒಂದು ವಿಚಾರದ ಮೇಲೂ ಅಥವಾ ನಿಮ್ಮ ಉದ್ಯೋಗದ ಮೇಲೂ, ನಿಮ್ಮ ಆದಾಯದ ಮೇಲೂ ಅಥವಾ ಇನ್ನಿತರ ವಿಚಾರದ ಮೇಲೂ ಅಡ್ಡ ಪರಿಣಾಮ ಬೀರುವಂಥದ್ದಿರುತ್ತೆ. ಇನ್ನು ಮದುವೆ ಮುಂಜಿ ಅಥವಾ ಇನ್ನಿತರ ಶುಭ ಕಾರ್ಯಗಳ ಪ್ರಯತ್ನದಲ್ಲಿದ್ದರೂ ಅಷ್ಟೇ ನೀವು ತಿಂಗಳ ಆರಂಭದ 2 ವಾರಗಳಲ್ಲಿ ಅದನ್ನು ಪ್ರಮುಖವಾಗಿ ಮಾಡಿ ಮುಗಿಸುವಂಥದ್ದೆಲ್ಲ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಇಷ್ಟು ದಿನ ಇದ್ದಂತಹ ಒಂದು ಉತ್ತಮದ ಫಲವು ಮೇ ಅರ್ಧ ಭಾಗದ ಬಳಿಕ ಅದು ಒಂದೊಂದೇ ಫಲಗಳು ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಒಂದೊಂದೇ ಅಡೆತಡೆಗಳು, ಒಂದೊಂದೇ ವಿಘ್ನಗಳು ನಿಮಗೆ ಕಾಣಲಿಕ್ಕೆ ಸಾಗ್ಬೋದು. ಇನ್ನು ಈ ಸರ್ಕಾರಿ ಅಧಿಕಾರದಲ್ಲಿ, ರಾಜಕೀಯದಲ್ಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ಕಾರಿ ಮೂಲ, ರಾಜಕೀಯ ಮೂಲ, ಕೋರ್ಟ್ ಮೂಲದಲ್ಲೆಲ್ಲ ಇರುವಂಥ ಒಂದು ಕೆಲಸ ಕಾರ್ಯಗಳು ಅಥವಾ ಅಂಥ ಅಧಿಕಾರದಲ್ಲಿ ಹುದ್ದೆಯಲ್ಲಿರೋರಿಗೆ ಆರಂಭದ ದಿನಗಳು ಪರವಾಗಿಲ್ಲ, ನಂತರ ನಿಮ್ಮ ಮೇಲೆ ಸ್ವಲ್ಪ ಕ್ರಮಗಳು ಬರ್ಬೋದು, ಅಥವಾ ಹಿಂದಿನ ಯಾವುದೇ ಒಂದು ಅಚಾತುರ್ಯ ಅನ್ಯಾಯಗಳಿಗೆ ತನಿಖೆಗಳು ಬರ್ಬೋದು, ಅಥವಾ ಇನ್ನು ಕೆಲವರಿಗೆ ರಾಜಕೀಯದಲ್ಲಿ ಅವರ ಅಧಿಕಾರನೂ ಹೊರಟು ಹೋಗ್ಬೋದು, ಅವರ ಅಧಿಕಾರಕ್ಕೇನು ಕುತ್ತು ಬರೋದಾಗಲಿ ಅಥವಾ ಅವರಿಗೇನಾದರೂ ಒಂದು ನ್ಯಾಯಾಲಯದ ಕಳಂಕ, ಅವರ ಮೇಲೇನೂ ಕಾನೂನು ಕ್ರಮ ಬರುವಂಥದ್ದು ಇರೋಕ್ಕೆ ಸರ್ಕಾರಿ ಮೂಲ, ರಾಜಕೀಯ ಮೂಲದಲ್ಲೂ ಸಹ ಆ ಬಳಿಕ ನಿಮಗೆ ತಿಂಗಳ 15ರ ಬಳಿಕ ಎಲ್ಲವೂ ವಿರುದ್ಧವಾದ ಪರಿಣಾಮಗಳು ಆಗುವಂತಹ ಸಾಧ್ಯತೆ ಬರ್ತವೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಿಮಗೆ ಇರತಕ್ಕಂತಹ ಉತ್ತಮ ಕಾಲದಲ್ಲಿ ಸದುಪಯೋಗ ಪಡಿಸಿಕೊಳ್ಳಿ. ನಂತರ ಬರುವಂಥ ಆ ಒಂದು ತೊಂದರೆ ಗ್ರಹಗಳ ವೈಪರೀತ್ಯದ ಕಾಲದಲ್ಲಿ ತುಂಬ ಮೈಯೆಲ್ಲ ಕಣ್ಣಾಗಿ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಇವೆಲ್ಲವೂ ದೀರ್ಘಚಾರಿ ಗ್ರಹಗಳಿಂದ ಆಗುವಂಥ ಅಡ್ಡ ಪರಿಣಾಮದ ಮೇ ತಿಂಗಳ ಪ್ರಭಾವವನ್ನು ಗಮನಿಸ್ತಾ ಇತ್ತು. ಇನ್ನು ಕ್ಷಿಪ್ರವಾಗಿ ರಾಶಿ ಬದಲಿಸುವಂಥ ಚಂದ್ರನ ಒಂದು ಅನುಗ್ರಹ ನಿಮಗೆ ಹೇಗೆ ಇದೆ ಗಮನಿಸೋಣ. ಈ ಮೇ ತಿಂಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲದೆ, ಯಾವ ದಿನಗಳಲ್ಲಿ ಚಂದ್ರನ ವಿರುದ್ಧವಾಗಿ ಇರ್ತಾನೆ, ಆ ದಿನಗಳನ್ನು ಎಚ್ಚರದಿಂದ ಇರಬೇಕಾಗತ್ತೆ. ಮೇ 1, 2 ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಮೇ 1, 2ರಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಕಲಹಗಳು ಆಗುವಂಥದ್ದು, ವಾಗ್ವಾದ ಆಗುವಂಥದ್ದು, ಜೊತೆಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಮನಸ್ಸಿಗೆ ಭಯ ಹುಟ್ಟುವಂಥ ಘಟನೆ, ಆರ್ಥಿಕವಾಗಿ ನಷ್ಟ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. 1, 2ರಂದು ತನು ಮನ ಧನದ ಒಂದು ಎಚ್ಚರಿಕೆ ಸಂಯಮದಿಂದ ಇರಬೇಕು. 3, 4, 5 ಸಾಮಾನ್ಯ ಉತ್ತಮ ಪರವಾಗಿಲ್ಲ, ಅದೇನು ಹೆಚ್ಚೇನು ಅಡ್ಡ ಪರಿಣಾಮಗಳಿಲ್ಲ. ಆರೋಗ್ಯ, ನಿಮ್ಮ ವೈಯಕ್ತಿಕ ಸ್ಥಿತಿ ಎಲ್ಲ ಉತ್ತಮ ಇರುತ್ತೆ. ಹಣಕಾಸಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಅಲ್ಲಿ ವಿಪರೀತ ಖರ್ಚುಗಳಾಗುವಂಥದ್ದು ಅಥವಾ ಅನಿರೀಕ್ಷಿತ ಖರ್ಚುಗಳಾಗುವಂಥದ್ದು ಇರುತ್ತೆ. ಆ ಖರ್ಚನ್ನು ಸ್ವಲ್ಪ ನಿಯಂತ್ರಣಗೊಳಿಸಬೇಕು. ಅದರ ಹೊರತು ನಿಮ್ಮ ಆರೋಗ್ಯ, ಮನಸ್ಥಿತಿ ಅಥವಾ ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿರುತ್ತೆ. 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. ವಿಶೇಷವಾಗಿ ಬರುವಂಥ ಅಲ್ಲಿ ಕರ್ಮಸ್ಥಾನದ ಚಂದ್ರನು 6, 7ರಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲಿ, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಿದ್ರೆ ಈ ದಿನಗಳೇ ಪ್ರಯತ್ನ ಮಾಡಿ.
ಇನ್ನು 8, 9, 10 ಅಷ್ಟೇ ಉತ್ತಮವಾಗಿರುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡುತ್ತವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಹಣಕಾಸು ಬರುವಂಥದ್ದು ಬರುತ್ತದೆ. ಇನ್ನು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸಿದೆ. ವಿದ್ಯಾರ್ಥಿಗಳಿಗೂ ಶುಭ ಫಲ, ಮಹಿಳೆಯರು ಗೃಹಿಣಿಯರಿಗೆ ಸಹ ಉತ್ತಮ ಫಲಗಳು ಆಗ್ತವೆ. ಜೊತೆಗೆ ಏನೇನು ನಿಮ್ಮ ದೀರ್ಘಕಾಲದ ಯೋಜನೆಗಳಿದ್ದರೆ ಈ ದಿನಗಳನ್ನು ಪ್ರಯತ್ನ ಮಾಡಿದರೆ ಅವೆಲ್ಲ ಸಫಲತೆ ಆಗುತ್ತೆ. ಪ್ರಮುಖವಾದ ಮೀಟಿಂಗು, ಯಾರನ್ನು ಭೇಟಿ ಆಗಬೇಕು ಅಥವಾ ರಾಜಕೀಯ ಮೂಲ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಆಗಬೇಕು ಅಥವಾ ಕೋರ್ಟ್ ಕಚೇರಿ ಇದ್ದಂತಹ ಕೆಲಸ ಕಾರ್ಯಗಳನ್ನು ನೀವು ಪ್ರಯತ್ನ ಪಡಬೇಕು. ಹಾಗಾಗಿ 6, 7, 8, 9, 10 ನಿರಂತರವಾಗಿ 5 ದಿನಗಳಲ್ಲಿ ಚಂದ್ರನ ವಿಶೇಷವಾದ ಕರ್ಮ ಮತ್ತು ಲಾಭ ಸ್ಥಾನದ ಬೆಂಬಲಿದೆ. ಅದನ್ನೇ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು 11, 12ರಲ್ಲಿ ಚಂದ್ರನ ಬೆಂಬಲ ಸ್ವಲ್ಪ ಕೊರತೆ ಬರುತ್ತೆ. ಅಲ್ಲಿ ನಿಮಗೆ ವೈಯಕ್ತಿಕವಾಗಿ ಏನಾದರೂ ದ್ವೇಷಗಳು ಬರುವಂಥದ್ದಾಗಲಿ, ಮನಸ್ತಾಪಗಳು ಬರುವಂಥದ್ದು, ಪರಸ್ಪರ ಕಲಹಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಅಥವಾ ಸಹೋದರ ಸಹೋದರಿಯರ ಮಧ್ಯೆ ಮುಂತಾದ ಮನೆಯಲ್ಲಿರತಕ್ಕಂಥ ಸದಸ್ಯರಲ್ಲಿ ಭಿನ್ನ ಅಭಿಪ್ರಾಯಗಳು ಬರ್ಬೋದು. ಇನ್ನು ವೃತ್ತಿ ಜಾಗದ ಅಥವಾ ಕೆಲಸದ ಸ್ಥಳದಲ್ಲೂ ಸಹ ಹಾಗೆ ನಿಮ್ಮ ವಿರುದ್ಧವಾಗಿ ಸಹೋದ್ಯೋಗಿಗಳ ಜೊತೆಗೆ ಏನಾದರೂ ಮಾತಿನ ಚಕಮಕಿ, ನಿಮ್ಮ ವಿರುದ್ಧ ಅವರನ್ನು ದೂರನ್ನು ಕಂಪ್ಲೇಂಟ್ ಕೊಡೋದು ಮುಂತಾದ ಘಟನೆಗಳಾಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಈ 11, 12ರಲ್ಲಿ. 13, 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ವೃಶ್ಚಿಕಕ್ಕೆ ಚಂದ್ರನೇ ಬರ್ತಿದ್ದಾನೆ. ಹಾಗೆ ಜನ್ಮದಲ್ಲಿ ಬಂದಂಥ ಚಂದ್ರನು ನಿಮಗೆ ವಿಶೇಷವಾದ ರಾಜಯೋಗ ಫಲವನ್ನು, ಲಾಭವನ್ನು, ಜಯವನ್ನು ಕೊಂಡಿದ್ದಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ದೂರ ಪ್ರಯಾಣದ ಯೋಗ, ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಅವಕಾಶ. ಈ ರೀತಿ ಆಗಲೇ ಕಾಲದಲ್ಲಿ ಒಂದು ಗುರುಬಲನೂ ಇದೆ, ಜೊತೆಗೆ ಚಂದ್ರನೂ ಅಲ್ಲಿ ಪೂರಕವಾಗಿರುವಂಥ ವಿಶೇಷವಾದ ರಾಜಯೋಗದ ಫಲ ನಿಮಗೆ ಅಲ್ಲಿ ಸಿಗುತ್ತೆ. 13, 14, 15 ಈ 3 ದಿನಗಳನ್ನು ನೀವು ಆಸ್ತೆಯಿಂದ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಪ್ರಮುಖವಾದ ಯಾವುದೇ ಕೆಲಸ ಕಾರ್ಯಗಳು ಈ ದಿನದ ಒಳಗೆ, ಇಷ್ಟು ದಿನದ ಒಳಗೆ ಮುಗಿಸುವಂಥ ಒಂದು ಯೋಜನೆಯನ್ನು ಹಾಕಿಕೊಳ್ಳಿ. ಇನ್ನು 16, 17 ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳ ಸಾಧ್ಯತೆ, ಅನಿರೀಕ್ಷಿತ ನಷ್ಟಗಳಾಗ್ಬೋದು, ಖರ್ಚುಗಳು ಜಾಸ್ತಿ ಬರ್ಬೋದು, ಮನಸ್ಸಿಗೆ ಕಿರಿಕಿರಿ ಆಗುವಂಥ ಘಟನೆ, ಅದು ಯಾವುದೇ ರೀತಿಯ ಅಪ್ರಿಯ ಅಥವಾ ದುಃಖದ ಒಂದು ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆಗಳು ಬರ್ತವೆ 16, 17ರಲ್ಲಿ. 18, 19 ಸಾಮಾನ್ಯ ಉತ್ತಮವಾಗಿರುತ್ತೆ. ಹಣಕಾಸು ವಿಚಾರ ಉತ್ತಮ ಇರುತ್ತೆ, ಆರೋಗ್ಯ ವಿಚಾರ ಉತ್ತಮ ಇರುತ್ತೆ. ಆದರೆ ಮನಸ್ಥಿತಿಗೆ ಸಂಬಂಧಪಟ್ಟು ಏರುಪೇರು ಆಗ್ಬೋದು. ಹಣ ಮತ್ತು ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ. ಮನಸ್ಥಿತಿಗೆ ಅಥವಾ ಮಾತುಗಳಿಗೆ ಸಂಬಂಧಪಟ್ಟ ಏನಾದ್ರು ವಿವಾದಗಳು 18, 19ರಲ್ಲಿ ಆಗ್ಬೋದು. 20, 21 ಮಿಶ್ರ ಫಲಗಳ ಸೂಚನೆ ಇರುತ್ತೆ. 20, 21ರಲ್ಲಿ ಮಾತಿನ ಚಕಮಕಿ, ಕಿರಿಯರ ಜೊತೆ ಕಲಹ ಅಥವಾ ತಂದೆ ಮಕ್ಕಳ ಜೊತೆಗೆ ಅಥವಾ ಗಂಡ ಹೆಂಡತಿ ಕಲಹಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಕೌಟುಂಬಿಕವಾದ ವಿವಾದಗಳು ಏರ್ಪಡುವಂಥದ್ದು, ನಿಮ್ಮ ಮೇಲೆ ಆರೋಪ ದೋಷಗಳು ಬರುವಂಥದ್ದಾಗಲಿ ಅಥವಾ ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಬರುವಂಥ ಒಂದು ಹೆದರಿಕೆ ನಿಮಗೆ ಬರ್ಬೋದಾಗಿದೆ 20, 21ರಲ್ಲಿ. 21, 22 ಮತ್ತು 22, 23, 24 ಈ 3 ದಿನಗಳು ನಿಮಗೆ ಸಾಮಾನ್ಯ ದಿನ ಅಷ್ಟೇ ಆಗಿವೆ. ಇದರಲ್ಲಿ ಏನು ವ್ಯತ್ಯಾಸಗಳಿಲ್ಲ. ಇಲ್ಲಿನೂ ಹಾಗೆ ಅಷ್ಟೇನು ಅದೃಷ್ಟ ಅಂದರೆ ಲಕ್ ನಿಮ್ಮ ಪರವಾಗಿ ಇರುವುದಿಲ್ಲ. ಕೆಲವೊಮ್ಮೆ ನಿಮ್ಮ ವಿರುದ್ಧವಾದ ಕೆಲಸಗಳಾಗ್ಬೋದು, ನಿಮ್ಮ ವಿರುದ್ಧ ಶತ್ರುಗಳ ಒಂದು ಕಾಟಕ್ಕೆ ಬರ್ಬೋದು ಅಥವಾ ನಿಮ್ಮ ವಿರುದ್ಧ ಏನಾದರೂ ಆರೋಪ ಆಪಾದನೆಗಳು ಬರ್ಬೋದು. ಹಾಗಾಗಿ ಅಷ್ಟೇನು ಪ್ರಗತಿ ಹಾಗೂ ಉತ್ತಮವಾದ ಫಲಿತಾಂಶಗಳು 22, 23, 24 ಸಹ ಕಂಡು ಬರ್ತಾ ಇಲ್ಲ. ಇನ್ನು 25, 26 ಸ್ವಲ್ಪ ಸುಧಾರಣೆ ಬರುತ್ತೆ. 25, 26 ಉತ್ತಮ ಪರಿಣಾಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಇಷ್ಟವಾಗುವಂಥ ಘಟನೆಗಳಾಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ಬೇಗನೆ ಸಫಲತೆ ಸಿಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ಮುನ್ನಡೆ ಆಗಲಿದೆ. 27, 28 ಸಹ ಉತ್ತಮ ಪರಿಣಾಮ.
ಅಲ್ಲಿ ನಿಮ್ಮ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಮುನ್ನಡೆ, ಜೊತೆಗೆ ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವೊಬ್ಬರಿಗೆ ಏನಾದರೂ ನಿಮ್ಮ ಹಿಂದೆ ಇದ್ದಂಥ ಕೌಟುಂಬಿಕ ಸಮಸ್ಯೆಗಳು ಪರಿಹಾರ ಆಗಿ ಉತ್ತಮವಾದ ಒಂದು ಮನಸ್ಸಿಗೆ ನೆಮ್ಮದಿ. ಇನ್ನು ಕೆಲವರಿಗೆ ಆರೋಗ್ಯ ಸುಧಾರಣೆಯಾಗಿ ಮನಸ್ಸಲ್ಲಿ ಉಲ್ಲಾಸ ಮೂಡುವಂಥದ್ದು. ಹೀಗಾಗಿ ಅನಿರೀಕ್ಷಿತವಾಗಿ ಆಗುವಂಥ ಕೆಲವು ಪರಿವರ್ತನೆಗಳು ಮನಸ್ಸಿಗೆ ನೆಮ್ಮದಿಯನ್ನು ತರಲು 27, 28ರಲ್ಲಿ. 29, 30 ಅಷ್ಟೇನು ಉತ್ತಮವಾಗಿಲ್ಲ. 29, 30, 31 ಇದೆಲ್ಲ ಸ್ವಲ್ಪ ಮಿಶ್ರ ಫಲಗಳ ದಿನ. 3 ದಿನಗಳು, ಕೊನೆಯ 3 ದಿನಗಳಲ್ಲಿ ಏರುಪೇರಿನ ಘಟನೆ, ಮಾತಿನ ಚಕಮಕಿ, ಹಣಕಾಸಿನ ಕೊರತೆ ಅಥವಾ ಏನಾದ್ರು ವಾಗ್ವಾದಗಳು ಆಗುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ಜಗಳ ಕಲಹಗಳು ಮನೆಯಲ್ಲಿ ಆಗುವಂಥದ್ದು, ಅಥವಾ ನಿಮಗೆ ಇನ್ಯಾರಂದ್ರೂ ಮೋಸ ವಂಚನೆ ಆಗುವಂಥದ್ದು. ಈ ರೀತಿ ಎಲ್ಲ ಅಹಿತಕರವಾದ ಘಟನೆಗಳು 27, 28 ಬಳಿಕ 29, 30, 31, 31ರಲ್ಲಿ ಜರುಗಬಹುದಾಗಿದೆ. ಹಾಗಾಗಿ ಇವೆಲ್ಲ ಎಚ್ಚರಿಕೆಯನ್ನು ನೀವು ಗಮನಿಸ್ಕೋಬೇಕು. ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ನೀವು ಸ್ವಲ್ಪ ಅಲರ್ಟ್ ಆಗಿ, ಅಂದರೆ ಆ ಒಂದು ಆರಂಭದ ಕೆಲವು ದಿನಗಳನ್ನು ಹೇಳಿದ್ದೇನೆ. ಹಾಗಾಗಿ 15ರ ಒಳಗೆ ಬರತಕ್ಕಂಥ ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಂತರ ಬರುವಂಥ ದಿನಗಳಲ್ಲಿ ಖಂಡಿತ ಸ್ವಲ್ಪ ಮಿಶ್ರ ಫಲಗಳು ಅಥವಾ ಏರುಪೇರುಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಾವು ವಿಶೇಷವಾಗಿ ಈ ದೀರ್ಘಚಾರಿ ಗ್ರಹ ಮತ್ತು ಚಂದ್ರನ ಬೆಂಬಲ ಇರುವಂಥ ಒಂದು ವಿಚಾರದ ಗಮನದಲ್ಲಿಟ್ಟುಕೊಂಡು ನಿಮ್ಮ ಒಂದು ಕಾರ್ಯಸೂಚಿಯನ್ನು ಮಾಡಿಕೊಳ್ಬೇಕಾಗತ್ತೆ. ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ನಿಮಗೆ ತಿಂಗಳು ಪೂರ್ತಿ ಶುಕ್ರನ ಅನುಗ್ರಹ ನಿರಂತರವಾಗಿರುತ್ತೆ. ಹಾಗೆ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6 ಅಥವಾ ನಂಬರ್ 6 ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಕೇತು ನಿಮಗೆ ತಿಂಗಳು ಪೂರ್ತಿ ಪೂರ್ತಿವಾಗಿ ಆರಂಭದಲ್ಲಿ ಆತನು ಲಾಭದಲ್ಲಿಯೂ, ಪರಿವರ್ತನೆ ಆದ ಬಳಿಕ ಆತನು ನಿಮಗೆ ಕರ್ಮದಲ್ಲಿಯೂ ಇರುವ ಕಾರಣ ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆಗಳನ್ನು ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ನಂಬರ್ 7 ಮತ್ತು ಮಿಕ್ಸ್ ಕಲರ್ನ ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಸೂರ್ಯನ ಬೆಂಬಲ ಆಗಲೇ ಹೇಳಿದಂತೆ ನಿಮಗೆ 13ರವರೆಗೆ ಅಷ್ಟೇ ಸೂರ್ಯನು ಪೂರಕವಾಗಿರ್ತಾನೆ ಮೇಷದಲ್ಲಿರುವಾಗ. ಹಾಗಾಗಿ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ನೀವು 13ರವರೆಗೆ ಬಳಸಿಕೊಳ್ಳಿ. ಇನ್ನು ನಿಮಗೆ ಬುಧನ ಅನುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಮೇ 6ರಿಂದ 23ರ ಅವಧಿಯಲ್ಲಿ ಅಷ್ಟೇ ನಿಮಗೆ ವಿಶೇಷವಾಗಿ ಅಲ್ಲಿ ಬುಧನ ಬೆಂಬಲ ಇರುವಂಥದ್ದು. ಹಾಗಾಗಿ ಮೇ 6ರಿಂದ 23ರ ಅವಧಿಯಲ್ಲಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನೀವು ಅಲ್ಲಿ ಬಳಸುವಂಥದ್ದು. ಇನ್ನು ಗುರುವಿನ ಬಲ ನಿಮಗೆ ಮೊದಲೇ ಗೊತ್ತಿರುವಂತೆ 14ರವರೆಗೆ ಅಷ್ಟೇ ಗುರುವಿನ ಬಲ ಇರುತ್ತೆ. ಹಾಗಾಗಿ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ಗುರುವಿನ ಸಂಕೇತವಾಗಿರುತ್ತೆ. ಆ ಯೆಲ್ಲೋ ಮತ್ತು ನಂಬರ್ 3ಯನ್ನು ನೀವು ಅಲ್ಲಿ 14ರವರೆಗೆ ಅಷ್ಟೇ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಆಯಾ ದಿನಾಂಕಗಳನ್ನು ನಿರ್ಧಾರದ ಮನದಲ್ಲಿಟ್ಟುಕೊಳ್ಳಿ. ಈ ಎಲ್ಲ ಗ್ರಹ ಪರಿವರ್ತನೆಗಳ ಪ್ರತ್ಯೇಕವಾದ ವಿವರವಾದ ವಿಡಿಯೋ ನೋಡಬೇಕಾದ್ರೆ ಅದನ್ನು ಪ್ರತ್ಯೇಕವಾಗಿ ಪ್ರಸಾರ ಮಾಡಿದ್ದೇನೆ. ಆಸಕ್ತಿಯುಳ್ಳವರು ಆ ವಿಡಿಯೋಗಳನ್ನು ಸಹ ಗಮನಿಸಿಕೊಂಡು ನಿಮ್ಮ ರಾಶಿಗಳ ಮೇಲೆ ಆಗುವಂಥ ಗುರುವಿನ ಪರಿಣಾಮ ಇರ್ಬೋದು, ರಾಹು ಕೇತುಗಳ ಪ್ರಭಾವ ಇರ್ಬೋದು, ಅಥವಾ ಸೂರ್ಯನ ಪ್ರಭಾವದ ಒಂದು ಗೋಚಾರದ ಫಲ, ಅದನ್ನು ಪ್ರತ್ಯೇಕವಾಗಿ ವೀಕ್ಷಣೆ ಮಾಡ್ಕೊಳ್ಬೋದಾಗಿದೆ. ಇವೆಲ್ಲವೂ ಗಮನಿಸಲಿಟ್ಕೊಂಡು ನಿಮಗೆ ಇನ್ನು ಕೆಲವು ಗ್ರಹಗಳ ದೋಷ ಅಂತ ಹೇಳಿದ್ದೇನೆ ಆಗಲೇ ಬರುವಂಥದ್ದು ನಿಮಗೆ ಹೀಗೆ ಶನಿ ಪೂರಕವಾಗಿಲ್ಲ, ಅಲ್ಲದೆ ಗುರುವಿನ ಬಲ ಆಮೇಲೆ ಇರೋದಿಲ್ಲ, ಬುಧನು ಕೆಲವು ಕಾಲದಲ್ಲಿ ಪೂರಕವಾಗಿರೋದಿಲ್ಲ, ಮಂಗಳನು ವಿರುದ್ಧವಾಗಿರ್ತಾನೆ, ರವಿಯು 14ರ ಬಳಿಯಿಂದ ನಿಮಗೆ ವಿರುದ್ಧವಾಗಿರ್ತಾನೆ. ಈ ದೋಷಗಳನ್ನು ಪರಿಹಾರಾರ್ಥವಾಗಿ ನೀವು ಭಕ್ತಿ ಮಾರ್ಗವನ್ನು ಅನುಸರಣೆ ಮಾಡುವುದು, ಗಣೇಶನ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ ಮಾಡುವಂಥದ್ದು, ಜೊತೆಗೆ ನಿಮ್ಮ ಕುಲ ದೇವರು ಅಥವಾ ಕುಲ ದೇವತೆ ಅಂತ ಹೇಳಿದರೆ ಅದನ್ನು ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನರಸಿಂಹ ಸ್ವಾಮಿ ಭಕ್ತಿ ಮಾಡ್ಬೋದು, ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿಯ ಗುರು ಸ್ವರೂಪವನ್ನು, ಅದಕ್ಕೆಂದರೆ 14ರ ಬಳಿಕ ಗುರು ಬಲದ ನೀವು ಕೊರತೆ ಆಗುತ್ತೆ. ಹಾಗಾಗಿ ಯಾವುದೇ ನಿಮ್ಮ ಕುಲ ಗುರುಗಳನ್ನು ಅಥವಾ ಇಷ್ಟವಾದ ಗುರು ಸ್ವರೂಪವನ್ನು, ದತ್ತಾತ್ರೇಯ ಗುರು ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಹನುಮಾನ್ ಭಕ್ತಿ, ಆಂಜನೇಯನ ಸ್ತೋತ್ರಗಳನ್ನು ಮಾಡುವಂಥದ್ದು, ಹನುಮಾನ್ ಚಾಲೀಸ ಓದುವಂಥದ್ದು ಮುಂತಾದ ಈ ಶನಿ, ರಾಹು ಅಥವಾ ಇನ್ನಿತರ ಗ್ರಹಗಳ ಒಂದು ವೈರುಧ್ಯದ ಒಂದು ದೋಷ ನಿವಾರಣೆಗೆ ಭಕ್ತಿ ಮಾರ್ಗದಿಂದ ದೇವಾಲಯಗಳ ಸಂದರ್ಶನದಿಂದ ನೀವು ಅದನ್ನು ಸರಿಪಡಿಸಿಕೊಳ್ಬೋದಾಗಿದೆ. ಜೊತೆಗೆ ಆಸಕ್ತಿ ಉಳ್ಳವರು ಈ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡೋದಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ, ಆಶ್ರಮಗಳಿಗೆ, ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ನಿಮ್ಮಿಂದ ಶಕ್ತಿ ಅನುಸಾರ ದಾನ ಧರ್ಮಗಳನ್ನು ಮಾಡೋದ್ರಿಂದ ಆ ಗ್ರಹಗಳ ದೋಷ ಪರಿಹಾರ ಆಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.